ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ಇವತ್ತಿನೊಂದು ವಿಷಯದಲ್ಲಿ ನಾವು ಖಗ್ರಾಸ ಚಂದ್ರಗ್ರಹಣ ಬರ್ತಾ ಇದೆ, ಯಾವ ದಿನ, ಹಾಗೆ ಯಾವ ಸಮಯದಲ್ಲಿ ಆರಂಭ ಆಗ್ತದೆ, ಯಾವ ಸಮಯದಲ್ಲಿ ಮಧ್ಯಕಾಲ, ಯಾವ ಸಮಯದಲ್ಲಿ ಮುಕ್ತಾಯ ಆಗುವಂತಹದ್ದು, ಜೊತೆಗೆ ಯಾವ ರಾಶಿ ನಕ್ಷತ್ರದವರಿಗೆ ಶುಭ ಅಶುಭ ಫಲಗಳಿದೆ ಅನ್ನುವಂತಹದ್ದು ನಾವು ನೋಡ್ತಾ ಹೋಗುವಂತಹದ್ದು. ಈ ವಿಷಯವನ್ನು ನಾವು ಮುಂದೆ ನೋಡ್ತಾ ಹೋಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನೀವೇನಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನಲ್ Subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಇನ್ನು ನೀವು ಬೇರೆಯವರು ಕೂಡ ಶೇರ್ ಮಾಡಿ, ಅವರು ಕೂಡ ವಿಷಯನ ನೋಡಿ ತಿಳ್ಕೊಳ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಈಗಾಗಲೇ ಹೇಳಾಯ್ತು, ಖಗ್ರಾಸ ಚಂದ್ರಗ್ರಹಣ ಬರ್ತಾ ಇರುವಂತಹದ್ದು ಯಾವಾಗ ಬರ್ತಾ ಇದೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಇದೇ ಭಾದ್ರಪದ ಶುಕ್ಲ ಹುಣ್ಣಿಮೆಯ ದಿನ, ಅಂದರೆ 7ನೇ ತಾರೀಕು ಭಾನುವಾರ ಖಗ್ರಾಸ ಚಂದ್ರಗ್ರಹಣ ಇರುವಂತಹದ್ದು. ಗ್ರಹಣ ಅನ್ನುವಂಥದ್ದು ನಾವು ನೋಡಿದಾಗ ಗ್ರಹಣ ಕಾಲದಲ್ಲಿ ಶಕ್ತಿ ಹೆಚ್ಚಿರುವಂಥದ್ದು, ನಾವು ಕೆಲವೊಂದು ಅನುಷ್ಠಾನಗಳಿಗೆ ಶಕ್ತಿ ಹೆಚ್ಚು ಕೊಡುವಂಥ, ಬಲ ಕೊಡುವಂತಹದ್ದು ನಾವು ಕಂಡು ಬರ್ತದೆ. ಗ್ರಹಣ ಅನ್ನುವಂಥದ್ದಕ್ಕೆ ಒಂದು ವಿಷಯವನ್ನು ನಾವು ನೋಡೋದಾದರೆ, ಈ ಒಂದು ಗ್ರಹಣ ಯಾವಾಗಲೂ ಸೂರ್ಯ ಮತ್ತೆ ಚಂದ್ರರ ಮಧ್ಯೆ ಭೂಮಿ ಬಂದಾಗ ಚಂದ್ರಗ್ರಹಣ ಉಂಟಾಗ್ತದೆ. ಹಾಗೆ ಸೂರ್ಯ ಮತ್ತೆ ಭೂಮಿಯ ಮಧ್ಯೆ ಚಂದ್ರ ಬಂದಾಗ ಸೂರ್ಯಗ್ರಹಣ ಉಂಟಾಗ್ತದೆ ಅನ್ನುವಂಥದ್ದು ನಾವು ವಿಜ್ಞಾನ ಸೈನ್ಸಲ್ಲಿ ತಿಳ್ಕೊಂಡಿದ್ದೇವೆ. ಹಾಗೆ ನಾವು ಪುರಾಣಗಳು ಅಥವಾ ವೇದಗಳು ನಮಗೆ ಒಂದು ಹಿಂದಿನ ಋಷಿ ಮುನಿಗಳಿಂದ ತಿಳಿದು ಬಂದಿರುವಂಥದ್ದನ್ನು ನಾವು ರಾಹುಗ್ರಸ್ತ ಕೇತುಗ್ರಸ್ತ ಚಂದ್ರಗ್ರಹಣ ಸೂರ್ಯಗ್ರಹಣ ಅನ್ನುವಂಥದ್ದು ನಾವು ತಿಳ್ಕೊಳ್ತೇವೆ. ಆಯ್ತಾ? ಈ ಬಾರಿ ನಡೀತಾ ಇರುವಂತಹದ್ದು ರಾಹುಗ್ರಸ್ತ ಚಂದ್ರಗ್ರಹಣ ಅನ್ನುವಂಥದ್ದು. ಆಯ್ತಾ? ಇದೇ ಒಂದು 7ನೇ ತಾರೀಕು ಕುಂಭರಾಶಿಯಲ್ಲಿ ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇರುವಂತಹದ್ದು. ಹಾಗೆ ಈ ಒಂದು ಗ್ರಹಣ ಯಾವ ಸಮಯದಲ್ಲಿ ಆರಂಭ ಆಗ್ತದೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಗ್ರಹಣದ ಸ್ಪರ್ಶ ಕಾಲ ಬಂದು ರಾತ್ರಿ 9:57 ಆರಂಭವಾಗ್ತದೆ. ಹಾಗೆ ಮಧ್ಯಕಾಲ ಬಂದು 11:42 ಮಧ್ಯಕಾಲ ಇರ್ತದೆ. ಹಾಗೆ ಅಂತ್ಯಕಾಲ ಬಂದು 1:27 ಅಂತ್ಯಕಾಲ. ಅಂದರೆ ಅಲ್ಲಿಗೆ 3.5 ಗಂಟೆ, 3 ತಾಸು 30 ನಿಮಿಷಗಳ ಒಂದು ಸುದೀರ್ಘವಾದಂತಹ ಗ್ರಹಣ ಸಮಯದಲ್ಲಿ ಇರುವಂತಹದ್ದು. ಆ ಒಂದು ಸಮಯದಲ್ಲಿ ಹೆಚ್ಚಿನ ಒಂದು ದೇವತಾ ಆರಾಧನೆ ಮಾಡಿ, ದೇವತಾ ಆರಾಧನೆ ಅಂತಂದ್ರೆ ದೇವ್ರ ಪೂಜೆ ಮಾಡುವಂಥದ್ದಲ್ಲ, ನೀವು ಒಂದು ಮಂತ್ರಗಳನ್ನು ಅಥವಾ ಯಾವುದೋ ಒಂದು ಜಪಾನುಷ್ಠಾನಗಳನ್ನು ಮಾಡಿಕೊಂಡ್ರೆ ಹೆಚ್ಚಿನ ಬಲಗಳು ಬರ್ತದೆ ಅನ್ನುವಂತಹದ್ದನ್ನು ನಾವಿಲ್ಲಿ ಗಮನಿಸಬಹುದಾದ ಅಂಶಗಳು. ಈಗಾಗಲೇ ನಾನು ಹೇಳಿದೆ, ಕುಂಭ ರಾಶಿಯಲ್ಲಿ ರಾಹುಗ್ರಹ ಈ ಒಂದು ಗ್ರಸ್ತ ಚಂದ್ರಗ್ರಹಣ ಉಂಟಾಗ್ತಾ ಇರುವಂತಹದ್ದು. ಆಯ್ತಾ? ಈ ಒಂದು ಯಾವ್ಯಾವ ನಕ್ಷತ್ರದವರಿಗೆ ಇದರಿಂದ ಒಂದು ಅಶುಭ ಫಲಗಳಿದೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಪೂರ್ವಭದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ, ವಿಶಾಖ ನಕ್ಷತ್ರದವರಿಗೆ, ಹಾಗೆ ಕುಂಭ, ಮೀನ, ಮಿಥುನ, ಕರ್ಕ, ತುಲಾ, ಕನ್ಯಾ ರಾಶಿಯವರಿಗೆ ಅನಿಷ್ಟ ಫಲಗಳು ಕಂಡು ಬರ್ತಾ ಇದೆ. ಈ ಎಲ್ಲ ರಾಶಿಗಳಿಗೆ ಸ್ವಲ್ಪ ಅನಿಷ್ಟ ಫಲಗಳು ಕಂಡು ಬರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದಾದಂಥ ಅಂಶ ಆಗಿರ್ತದೆ. ಈ ರಾಶಿಯವರು ನೀವು ಸ್ವಲ್ಪ ದೇವತಾ ಆರಾಧನೆಯನ್ನು ಮಾಡ್ಕೊಳ್ಳಿ ಆ ಸಮಯ ಗ್ರಹ ಇದರಲ್ಲಿ, ಹಾಗೆ ದಾನವನ್ನ ಮಾಡಿ. ರಾಹುವಿಗೆ ನಾವು ಅವರೆಕಾಳನ್ನು ಹೇಳಿದ್ದೇವೆ, ಅವರೆಕಾಳನ್ನು ದಾನ ಮಾಡ್ಬೋದು. ಅವರೆಕಾಳನ್ನು ದಾನ ಮಾಡುವ ಮೂಲಕ ಚಂದ್ರಬಿಂಬವನ್ನು ಕೊಟ್ಟು ಅವರೆಕಾಳವನ್ನು ಒಂದು ದಾನವಾಗಿ ಕೊಟ್ಟರೆ, ಅಂದರೆ ಆ ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ದಾನ ಕೊಡ್ಲಿಕ್ಕಾಗಲ್ಲ, ಆ ಸಮಯದಲ್ಲಿ ನೀವೇನಾದರೂ ಅದನ್ನು ಬಿಟ್ಟು, ಅಂದರೆ ಇದನ್ನು ಮಮ, ಇದು ನನ್ನದಲ್ಲ, ಯಾವುದೇ ತೊಂದರೆ ಇದ್ರೂ ನಿವಾರಣೆ ಮಾಡಿಕೊಡು ಅನ್ನುವಂಥದ್ದು ಕೇಳಿಕೊಂಡು ಆ ಸಮಯದಲ್ಲಿ ನೀವು ನೀರನ್ನು ಹಾಕಿ ಅದು ಇದು ನನ್ನದಲ್ಲ ಅನ್ನುವಂತಹ ಒಂದು ಮನಸ್ಸಂತೃಪ್ತಿಯಿಂದ ಬಿಡಬೇಕು. ಹಾಗೆ ಮಾಡಿ ಆ ಒಂದು ವಸ್ತುವನ್ನು ಮತ್ತು ದೇವಸ್ಥಾನದಲ್ಲಿರುವಂಥವರಿಗೆ ಅಥವಾ ಪೂಜಾರಿಗಳಿಗೆ, ಅರ್ಹರ ಪೂಜಾರಿಗಳಿಗೆ ನೀವು ಅದನ್ನು ಕೊಟ್ಟು ಅವರಿಂದ ಒಂದು ಆಶೀರ್ವಾದವನ್ನು ಪಡೆಯಿರಿ. ಇದು ನಿಮ್ಮ ಒಂದು ತೊಂದರೆಗಳಿಗೆ ನಿವಾರಣೆ ಆಗ್ತದೆ. ಕೆಲವೊಂದು ಕಡೆ ಶಾಂತಿ ಹೋಮಗಳು ಆಗ್ತಾ ಇರ್ತದೆ, ಅಲ್ಲಿ ಕೂಡ ನೀವು ಭಾಗವಹಿಸಿ ಶಾಂತಿ ಹೋಮಗಳಲ್ಲಿ ನೀವು ಒಂದು ನಿಮ್ಮ ರಾಶಿ ನಕ್ಷತ್ರ ಇದ್ದರೆ, ಅಂದರೆ ಈ ಒಂದು ಅಶುಭ ಫಲಗಳಲ್ಲಿ ಇದ್ದರೆ ಅವರು ಕೂಡ ಭಾಗವಹಿಸಿ ತೊಂದರೆಯನ್ನು ನಿವಾರಣೆ ಮಾಡ್ಬೋದು ಅನ್ನುವಂಥದ್ದು. ಇನ್ನು ಭೋಜನದ ವಿಷಯವನ್ನು ನಾವು ನೋಡುವಂತಹದ್ದಾದರೆ, ಭಾನುವಾರ ಮಧ್ಯಾಹ್ನ 3 ಗಂಟೆಯ ನಂತರದಿಂದ ಗ್ರಹಣದ ಮೋಕ್ಷ, ಅಂದರೆ ರಾತ್ರಿ ಮಧ್ಯರಾತ್ರಿ 1 ಗಂಟೆ 27 ನಿಮಿಷದವರೆಗೆ ಯಾವುದೇ ರೀತಿಯಾದಂತಹ ಭೋಜನವನ್ನು ಮಾಡುವಂತಹದ್ದು ಮಾಡಬಾರದು. ಒಂದು ವೇಳೆ ವೃದ್ಧರು, ಅಶಕ್ತರು, ಮಕ್ಕಳು ಹಾಗೆ ಗರ್ಭಿಣಿಯರು ಇಂತಹವರಿದ್ದರೆ 7 ಗಂಟೆಯವರೆಗೆ ಏನಾದರೂ ಸೇವನೆ ಮಾಡಬಹುದು. 7 ಗಂಟೆ ನಂತರದಲ್ಲಿ ಯಾವುದೇ ರೀತಿಯ ಆಹಾರ ಸೇವನೆ ಮಾಡುವಂತಹದ್ದು ಉಚಿತವಲ್ಲ ಅನ್ನುವಂಥ ವಿಷಯವನ್ನು ನಾವು ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತದೆ. ಇದಿಷ್ಟು ಯಾಕೆಪ್ಪ ಅನ್ನುವಂಥ ನೋಡೋದಾದರೆ, ನಮ್ಮ ದೇಹ 75% ಒಂದು ನೀರಿನಿಂದ ತುಂಬಿಕೊಂಡಿರ್ತದೆ. ಈ ಒಂದು ಚಂದ್ರ ನಮ್ಮ ಮನೋಕಾರಕ ಆಗಿರ್ತಾನೆ, ಮನುಷ್ಯನ ಮನೋಕಾರಕ ಆಗಿರ್ತಾನೆ. ಹಾಗೆ ನೀರಿಗೆ ಅಧಿಪತಿ, ನೀರನ್ನ ಹಿಡಿತದಲ್ಲಿ ತಗೊಂಡು ಇಡುವಂಥವನು. ನಮ್ಮ ದೇಹಕ್ಕೆ ಅನೇಕ ತೊಂದರೆಗಳನ್ನು ತರುವಂಥ ಸಾಧ್ಯತೆಗಳಿರೋದ್ರಿಂದ ಆದಷ್ಟು ಆ ಒಂದು ತೊಂದರೆಯಿಂದ ದೂರ ಆಗಲಿಕ್ಕೆ ಆಹಾರ ಹಾಗೆ ನೀರು ಕುಡಿಯುವಂಥದ್ದನ್ನು ಮಾಡಬೇಡಿ ಅನ್ನುವಂಥದ್ದನ್ನು ಹೇಳುತ್ತದೆ. ವೈಜ್ಞಾನಿಕವಾಗಿ ಇರುವಂತಹದ್ದು ನಮ್ಮ ಆ ಒಂದು ಸಮಯದಲ್ಲಿ ನೆಗೆಟಿವ್ ಚಾರ್ಜ್ಗಳು ಜಾಸ್ತಿ ಆಗುತ್ತೆ, ಹಾಗಾಗಿ ಯಾವುದೇ ರೀತಿಯ ಆಹಾರವನ್ನು ತಿನ್ನಬೇಡಿ ಅನ್ನುವಂಥದ್ದು ನಮ್ಮ ವೇದಗಳು ಅಥವಾ ವೈದಿಕರು ಹೇಳಿರುವಂಥದ್ದು ಈ ಥರ. ಅಂದರೆ ಚಂದ್ರನ ಒಂದು ಮನೋಕಾರಕ ಅಲ್ವಾ, ಸೊ ಹಾಗಾಗಿ ಈ ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ.
ಇನ್ನು ಇದರ ಫಲಾಫಲಗಳು ಏನು ಅನ್ನುವಂಥದ್ದು ನಾವು ನೋಡೋದಾದ್ರೆ, ಅಂದ್ರೆ ಈ ಒಂದು ಗ್ರಹಣದ ಒಂದು ಇದರಿಂದ ಕೆಲವು ಫಲಾಫಲಗಳು ಏನಾಗ್ತದೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಪಶು ಪಕ್ಷಿಗಳ ಮಾರಾಟ ಹೆಚ್ಚಾಗುವಂಥದ್ದು. ನಾವು ಈ ಜಗತ್ತಿನಲ್ಲಿ ಪಶು ಪಕ್ಷಿಗಳ ಮಾರಾಟ ಆಗುವಂತಹದ್ದು ಹೆಚ್ಚಾಗೋದನ್ನು ನಾವು ಗಮನಿಸಬಹುದು. ಹಾಗೆ ಉತ್ತರ ದಿಕ್ಕಿನ ರಾಷ್ಟ್ರಗಳಲ್ಲಿ ಅವರಿಗೆ ತುಂಬ ಕಷ್ಟಗಳು ಕಂಡು ಬರ್ತದೆ. ಉತ್ತರ ದಿಕ್ಕಿನಲ್ಲಿರುವಂಥ ರಾಷ್ಟ್ರಗಳಲ್ಲಿ ಅನೇಕ ಕ್ಷೋಭೆಗಳಿರ್ಬೋದು, ತೊಂದರೆಗಳು ಕಂಡು ಬರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಹಾಗೆ ಅನಾವೃಷ್ಟಿ ಉಂಟಾಗುವಂತಹದ್ದನ್ನು ನಾವು ಕೂಡ ಗಮನಿಸುವಂಥ ಸಾಧ್ಯತೆಗಳು ಇಲ್ಲಿ ಕಂಡುಬರುತ್ತದೆ. ಇನ್ನು ಸೈನಿಕರಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತಾ ಇದೆ. ಯುದ್ಧ ಆಗುವಂಥ ಸಾಧ್ಯತೆಗಳು ಕಂಡು ಬರ್ಬೋದು, ಅದು ಸೈನಿಕರಿಗೆ ತೊಂದರೆ ಉಂಟಾಗುವಂಥದ್ದಲ್ವಾ. ಸೊ ಹಾಗಾಗಿ ಈ ರೀತಿಯಾದಂತಹ ಒಂದು ತೊಂದರೆ ಕಂಡು ಬರಬಹುದು. ಇನ್ನು ಸ್ತ್ರೀಯರಿಗೆ ಕೂಡ ಈ ಒಂದು ಚಂದ್ರಗ್ರಹಣದಿಂದ ಕಂಟಕ ಇರುವಂತಹದ್ದು ಕಂಡು ಬರ್ತದೆ. ಆದಷ್ಟು ಸ್ತ್ರೀಯರು ನೀವು ಒಂದು ನಿಮ್ಮ ಎಚ್ಚರಿಕೆಯಲ್ಲಿರುವಂತಹದ್ದು ಅತ್ಯುತ್ತಮ ಅಂತ ಹೇಳ್ಬೋದು. ಇದಿಷ್ಟು ಚಂದ್ರಗ್ರಹಣದ ವಿಷಯವಾದಂತಹದ್ದಾಗಿದ್ದು, ನೀವು ಚಂದ್ರಗ್ರಹಣ ನಿಮ್ಮ ರಾಶಿ ಇರ್ತದೋ ಬಿಡ್ತದೋ, ಆದರೆ ಗ್ರಹಣ ಸಮಯದಲ್ಲಿ ಮಾತ್ರ ನೀವು ಆ ಒಂದು ಆಚರಣೆಯನ್ನು ಮಾಡಿಕೊಳ್ಳಿ, ನಿಮ್ಮ ದೇಹಕ್ಕಾಗುವಂತಹ ತೊಂದರೆಯಿಂದ ನಿವಾರಣೆಯನ್ನು ತಗೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ನಮಸ್ಕಾರಗಳು. ಇದೇ ರೀತಿಯಾದಂತಹ ಜ್ಯೋತಿಷ ವಿಚಾರಗಳಿಗೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಶೇರ್ ಮಾಡಿ, ಮತ್ತೊಬ್ಬರಿಗೆ ಹೆಲ್ಪ್ ಆಗುವಂತೆ ಅಥವಾ ಅವ್ರಿಗೆ ಉಪಾಯ ಲೈಕ್ ಅವರಿಗೆ ಉಚಿತವಾದಂತಹ ಸಲಹೆಗಳು ಪಡೀಲಿಕ್ಕೆ ಸಹಾಯ ಆಗುವಂತೆ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಧನ್ಯವಾದಗಳು.